ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅಹ್ಮದ್ ಅಲಿ, ರಾಜ್ಯಶಾಸ್ತ್ರ ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಬಾಚಿಗೊಂಡನಹಳ್ಳಿ, ಹಗರಿಬೊಮ್ಮನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ. ಇವತ್ತಿನ ಧ್ವನಿ ಸುರುಳಿ ತರಗತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ.
ನಮಸ್ಕಾರ. ಇಂದಿನ ನಮ್ಮ ಈ ವಿಶೇಷ ಚರ್ಚೆಗೆ ನಿಮ್ಗೆಲ್ಲ ಸ್ವಾಗತ. ನಮ್ಮ ಹತ್ರ ಕೆಲವು ಟಿಪ್ಪಣಿಗಳಿವೆ. ಇವು ಆಧುನಿಕ ಭಾರತದ ರಾಜಕೀಯ ವ್ಯವಸ್ಥೆ ಹೇಗೆ ಬಂತು ಅನ್ನೋದ್ರ ಬಗ್ಗೆ ಕೆಲವು ಮುಖ್ಯ ವಿಷಯಗಳನ್ನ ತಿಳಿಸ್ತವೆ. ಸ್ವಾತಂತ್ರ್ಯ, ಆಮೇಲೆ ಸಂವಿಧಾನ ರಚನೆ, ಆ ನೂರಾರು ಸಂಸ್ಥಾನಗಳ ಏಕೀಕರಣ, ಹೀಗೆ ಆಮ್, ಹಲವು ಮುಖ್ಯ ಘಟ್ಟಗಳನ್ನ ನೋಡೋಣ ಅಲ್ವಾ?
ಹೌದು ಹೌದು. ಈ ಟಿಪ್ಪಣಿಗಳು ಅಂದರೆ ಕೆಲವು ಬಹಳ ಮುಖ್ಯವಾದ ಐತಿಹಾಸಿಕ ಘಟನೆಗಳ ಒಂದು ಆ, ಸಂಕ್ಷಿಪ್ತ ನೋಟವನ್ನು ಕೊಡ್ತವೆ. ಇದರ ಆಧಾರದ ಮೇಲೆ ಭಾರತ ಹೇಗೆ ಒಂದು ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯ ಆಯಿತು, ಆ ದಾರಿಯಲ್ಲಿ ಏನೇನು ಸವಾಲುಗಳಿದ್ವು ಅಂತ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ.
ನಮ್ಮ ಗುರಿ ಸ್ಪಷ್ಟವಾಗಿದೆ. ಈ ಟಿಪ್ಪಣಿಗಳಲ್ಲಿರೋ ಮುಖ್ಯ ಅಂಶಗಳೆಲ್ಲ ಒಟ್ಟು ಸೇರಿಸಿ ಇವತ್ತಿನ ಭಾರತದ ಅಡಿಪಾಯ ಹೇಗೆ ಬಿತ್ತು ಅನ್ನೋದರ ಒಂದು ಆ, ಸ್ಪಷ್ಟವಾದ ಚಿತ್ರಣವನ್ನ ಕೊಡೋಣ. ಸರಿ, ಹಾಗಾದ್ರೆ ಶುರು ಮಾಡೋಣವೇ? ಮೊದಲಿಗೆ ಕೆಲವು ಮುಖ್ಯ ದಿನಾಂಕಗಳು. ಭಾರತಕ್ಕೆ ಸ್ವಾತಂತ್ರ್ಯ ಬಂದಿದ್ದು ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳು. ನಮ್ಮ ಸಂವಿಧಾನ ಅಂಗೀಕಾರ ಆಗಿದ್ದು ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು. ಜಾರಿಗೆ ಬಂದಿದ್ದು ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತು. ಆದ್ರೆ ಇದಕ್ಕೂ ಮುಂಚಿನ ದಾರಿ ಅಷ್ಟು ಸುಲಭ ಇರ್ಲಿಲ್ಲ ಅಲ್ವಾ?
ಖಂಡಿತ ಇಲ್ಲ. ಅದಕ್ಕೂ ಮುಂಚೆ ಬಹಳಷ್ಟು ಆ, ಬೆಳವಣಿಗೆಗಳು ಆಗಿದ್ವು. ನಿಮ್ಗೆ ಗೊತ್ತಿರೋ ಹಾಗೆ ಹದಿನೆಂಟುನೂರ ಐವತ್ತೇಳರ ದಂಗೆ ಆಯ್ತಲ್ಲ?
ಹೌದು.
ಅದರ ನಂತರ ಹದಿನೆಂಟುನೂರ ಐವತ್ತೆಂಟರಲ್ಲಿ ಬ್ರಿಟಿಷ್ ಸರ್ಕಾರ ನೇರವಾಗಿ ಭಾರತದ ಆಡಳಿತವನ್ನು ಕಂಪನಿಯಿಂದ ತಾನು ವಹಿಸಿಕೊಳ್ಳುತ್ತೆ. ಆಮೇಲೆ ಸ್ವ ಆಡಳಿತದ ಬೇಡಿಕೆ ಹೆಚ್ಚಾದಾಗ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಒಂದು ಕಾಯ್ದೆ ಬಂತು.
ಓ, ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಕಾಯ್ದೆ.
ಹೌದು. ಅದು ಪ್ರಾಂತ್ಯಗಳಲ್ಲಿ ಡಯಾರ್ಕಿ ಅಂತ, ಅಂದ್ರೆ ದ್ವಿಸರ್ಕಾರ ಪದ್ಧತಿ ಅಂತ ಪರಿಚಯಿಸಿತು. ಅಂದ್ರೆ ಕೆಲವು ವಿಷಯಗಳನ್ನ ಚುನಾಯಿತ ಮಂತ್ರಿಗಳು ನೋಡ್ಕೊಂಡ್ರೆ ಇನ್ನು ಕೆಲವನ್ನು ಗವರ್ನರ್ ನೇರವಾಗಿ ನೋಡ್ಕೊಳ್ತಿದ್ರು. ಇದು ಒಂದು ರೀತಿ ಜವಾಬ್ದಾರಿಯುತ ಸರ್ಕಾರದ ಕಡೆಗೆ ಮೊದಲ ಹೆಜ್ಜೆ, ಆದರೆ ಪೂರ್ತಿಯಲ್ಲ.
ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಕಾಯ್ದೆ ಹೇಗ್ ನಡೀತಾ ಇದೆ ಅಂತ ನೋಡ್ಲಿಕ್ಕೆ ಅಲ್ವಾ ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ಸೈಮನ್ ಆಯೋಗ ಬಂದಿದ್ದು, ಅದಕ್ಕೆ ವಿರೋಧ ಬಂತಲ್ಲ?
ಹೌದು ಹೌದು. ಯಾಕೆಂದ್ರೆ ಅದರಲ್ಲಿ ಒಬ್ಬರೂ ಭಾರತೀಯ ಸದಸ್ಯರು ಇರಲಿಲ್ಲ. ಅದೇ ದೊಡ್ಡ ವಿವಾದಕ್ಕೆ ಕಾರಣ ಆಯಿತು. ಆ ಆಯೋಗ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಭಾರತಕ್ಕೆ ಡೊಮಿನಿಯನ್ ಸ್ಥಾನಮಾನ ಕೊಡಬಹುದು ಅಂತ ಶಿಫಾರಸ್ ಮಾಡಿತು.
ಡೊಮಿನಿಯನ್ ಸ್ಥಾನಮಾನ ಅಂದ್ರೆ?
ಹೌದು. ಅಂದ್ರೆ ಬ್ರಿಟಿಷ್ ಸಾಮ್ರಾಜ್ಯದ ಅಡಿಯಲ್ಲೇ ಸ್ವಯಂ ಆಡಳಿತ, ಪೂರ್ತಿ ಸ್ವಾತಂತ್ರ್ಯ ಅಲ್ಲ. ಈ ವಿಷಯಗಳನ್ನೆಲ್ಲ ಚರ್ಚೆ ಮಾಡೋಕೆ ಲಂಡನ್ನಲ್ಲಿ ದುಂಡು ಮೇಜಿನ ಸಮ್ಮೇಳನಗಳು ನಡೆದವು ಹತ್ತೊಂಬತ್ತು ನೂರ ಮೂವತ್ತರಿಂದ ಮೂವತ್ತೆರಡರವರೆಗೆ. ಈ ಎಲ್ಲ ಚರ್ಚೆಗಳು, ವಿರೋಧಗಳು ಕೊನೆಗೆ ಹತ್ತೊಂಬತ್ತು ನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆಗೆ ಬಂದು ನಿಂತವು.
ಹ್ಮ್ ಇಲ್ಲಿಂದ ಕತೆ ಸ್ವಲ್ಪ ಗಂಭೀರ ಆಗ್ತಾ ಹೋಗುತ್ತೆ ಅನ್ಸುತ್ತೆ. ಹತ್ತೊಂಬತ್ತು ನೂರ ಮೂವತ್ತೈದರ ಕಾಯ್ದೆ ಬಹಳ ಮುಖ್ಯ ಅಂತ ಹೇಳ್ತಾರಲ್ಲ, ಏನಿದರ ವಿಶೇಷತೆ?
ನಿಜಕ್ಕೂ ಇದು ಬಹಳ ಬಹಳ ಮುಖ್ಯವಾದ ಮೈಲಿಗಲ್ಲು. ಈ ಕಾಯ್ದೆ ಮೊದಲ ಬಾರಿಗೆ ಒಂದು ಅಖಿಲ ಭಾರತ ಸಂಯುಕ್ತ ಪದ್ಧತಿ ಅಂದ್ರೆ ಫೆಡರಲ್ ಸಿಸ್ಟಮ್ ತರೋಕ್ ಪ್ರಸ್ತಾಪ ಮಾಡ್ತು. ಇದರಲ್ಲಿ ಬ್ರಿಟಿಷ್ ಪ್ರಾಂತ್ಯಗಳು ಮತ್ತೆ ಆ ದೇಶೀಯ ಸಂಸ್ಥಾನಗಳು ಎಲ್ಲ ಸೇರ್ಬೇಕಿತ್ತು. ಇದಕ್ಕಾಗಿ ಅಧಿಕಾರವನ್ನು ಕೇಂದ್ರ ಮತ್ತೆ ಪ್ರಾಂತ್ಯಗಳ ನಡುವೆ ಹಂಚಿದ್ರು. ಕೇಂದ್ರ ಪಟ್ಟಿ, ಪ್ರಾಂತೀಯ ಪಟ್ಟಿ, ಸಮವರ್ತಿ ಪಟ್ಟಿ ಅಂತ ಈಗಲೂ ಇದೆಯಲ್ಲ ಹಾಗೆ.
ಓ, ಸರಿ ಸರಿ.
ಇನ್ನೊಂದು ಮುಖ್ಯ ಬದಲಾವಣೆ ಅಂದ್ರೆ ಕೇಂದ್ರ ಮಟ್ಟದಲ್ಲಿ ಡಯಾರ್ಕಿ ಬಂತು.
ಕೇಂದ್ರದಲ್ಲಿ ಡಯಾರ್ಕಿ ಅಂದ್ರೆ ಕೇಂದ್ರ ಸರ್ಕಾರದ ಕೆಲವು ಖಾತೆಗಳು, ಈಗ ರಕ್ಷಣೆ, ವಿದೇಶಾಂಗ ವ್ಯವಹಾರ, ಇವೆಲ್ಲ ಗವರ್ನರ್ ಜನರಲ್ ಅವರ ಕೈಯಲ್ಲಿ.
ಹೌದು, ಅವರ ನೇರ ಹಿಡಿತದಲ್ಲಿ.
ಇನ್ ಕೆಲವು ಆಂತರಿಕ ವಿಷಯಗಳು ಮಂತ್ರಿಗ ಸಲಹೆ ಮೇಲೆ, ಹೀಗೇನಾ?
ಹೌದು, ಅದೇ ರೀತಿ. ಆದರೆ ಪ್ರಾಂತ್ಯಗಳಲ್ಲಿ ಡಯಾರ್ಕಿ ತೆಗೆದುಹಾಕಿ ಪೂರ್ತಿ ಜವಾಬ್ದಾರಿಯುತ ಸರ್ಕಾರ ಅಂದ್ರೆ ಪ್ರಾಂತೀಯ ಸ್ವಾಯತ್ತತೆ ಕೊಟ್ರು. ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ ದೆಹಲಿಯಲ್ಲಿ ಫೆಡರಲ್ ನ್ಯಾಯಾಲಯ ಸ್ಥಾಪನೆ ಆಗಿದ್ದು ಇದೇ ಕಾಯ್ದೆಯಡಿ. ಆದರೆ ಇಲ್ಲಿ ಒಂದು ದೊಡ್ಡ ಸಮಸ್ಯೆ ಇತ್ತು ನೋಡಿ.
ಏನು?
ಈ ಸಂಯುಕ್ತ ವ್ಯವಸ್ಥೆ ಜಾರಿಗೆ ಬರಬೇಕಾದ್ರೆ ಆ ದೇಶೀಯ ಸಂಸ್ಥಾನಗಳು ಇದರಲ್ಲಿ ಸೇರ್ಬೇಕಿತ್ತು. ಆದ್ರೆ ಅವು ಒಪ್ಲಿಲ್ಲ. ಹಾಗಾಗಿ ಆ ಫೆಡರಲ್ ಸಿಸ್ಟಮ್ ಅನ್ನೋದು ಆ, ಕಾಗದದ ಮೇಲೆಯೇ ಉಳಿತು. ಅಷ್ಟೇ ಅಲ್ಲ, ಈ ಕಾಯ್ದೆ ಸಂಸ್ಥಾನಗಳ ಮೇಲೆ ಬ್ರಿಟಿಷ್ ಪರಮಾಧಿಕಾರ ಅಂದ್ರೆ ಪ್ಯಾರಮೌಂಟ್ಸಿಯನ್ನ ಮುಂದುವರಿಸಿತು.
ಒಂದ್ ನಿಮಿಷ, ಆ ಪರಮಾಧಿಕಾರ ಅಥವಾ ಪ್ಯಾರಮೌಂಟ್ಸಿ ಅಂದ್ರೆ ಏನು? ಸ್ವಲ್ಪ ವಿವರಿಸ್ತೀರಾ?
ದೇಶಗಳ ಜೊತೆ ಸಂಬಂಧ, ಈ ವಿಷಯಗಳಲ್ಲಿ ಬ್ರಿಟಿಷರದ್ದೇ ಕೊನೆ ನಿರ್ಧಾರ. ಈ ಹತ್ತೊಂಬತ್ತು ನೂರ ಮೂವತ್ತೈದರ ಕಾಯ್ದೆ ಆ ಅಧೀನತೆಯನ್ನ ಮುಂದುವರಿಸಿತು. ಭಾರತಕ್ಕೆ ಪೂರ್ತಿ ಸ್ವಾತಂತ್ರ್ಯನೂ ಕೊಡ್ಲಿಲ್ಲ, ಡೊಮಿನಿಯನ್ ಸ್ಟೇಟಸ್ ಕೂಡ ಕೊಡ್ಲಿಲ್ಲ. ಇದೇ ಮುಂದೆ ದೊಡ್ಡ ಸವಾಲುಗಳಿಗೆ ಕಾರಣ ಆಯಿತು.
ಓ, ಹಾಗಾದ್ರೆ ಮುಂದಿನ ದೊಡ್ಡ ಹೆಜ್ಜೆ ಹತ್ತೊಂಬತ್ನೂರ ನಲವತ್ತೇಳರ ಭಾರತ ಸ್ವಾತಂತ್ರ್ಯ ಕಾಯ್ದೆ. ಇದು ಎಲ್ಲವನ್ನೂ ಬದಲಾಯ್ತಾ?
ಖಂಡಿತ. ಆಗ ಎರಡನೇ ಮಹಾಯುದ್ಧ ಮುಗಿದಿತ್ತು. ಬ್ರಿಟನ್ ದುರ್ಬಲವಾಗಿತ್ತು. ಭಾರತದಲ್ಲಿ ಸ್ವಾತಂತ್ರ್ಯ ಹೋರಾಟ ಜೋರಾಗಿತ್ತು. ಈ ಕಾಯ್ದೆ ಬ್ರಿಟಿಷ್ ಆಳ್ವಿಕೆಯನ್ನ ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳಕ್ಕೆ ಮುಗಿಸಿತು. ಭಾರತ ಮತ್ತು ಪಾಕಿಸ್ತಾನ ಅಂತ ಎರಡು ಸ್ವತಂತ್ರ ಡೊಮಿನಿಯನ್ಗಳು ಹುಟ್ಕೊಂಡವು. ಬಹಳ ಮುಖ್ಯವಾಗಿ ಈ ಕಾಯ್ದೆ ದೇಶೀಯ ಸಂಸ್ಥಾನಗಳ ಮೇಲಿದ್ದ ಬ್ರಿಟಿಷ್ ಪರಮಾಧಿಕಾರವನ್ನ ಪೂರ್ತಿಯಾಗಿ ತೆಗೆದುಹಾಕಿತು.
ಆ ಪರಮಾಧಿಕಾರ ಹೋದ ಮೇಲೆ ಸಂಸ್ಥಾನಗಳಿಗೆ ಏನಾಯ್ತು?
ಇದು ಇದು ಬಹಳ ದೊಡ್ಡ ಬದಲಾವಣೆ. ಇದರ ಅರ್ಥ ಬ್ರಿಟಿಷರು ಹೋದ್ಮೇಲೆ ಸಂಸ್ಥಾನಗಳು ತಾಂತ್ರಿಕವಾಗಿ ಸ್ವತಂತ್ರ ಆದ್ವು. ಅವು ಬ್ರಿಟಿಷ್ ಅಧೀನತೆಯಿಂದ ಹೊರಬಂದ್ವು, ಆದರೆ ಭಾರತಕ್ಕೋ ಪಾಕಿಸ್ತಾನಕ್ಕೋ ನೇರವಾಗಿ ಸೇರಲಿಲ್ಲ. ಅವುಗಳಿಗೆ ಮೂರು ಆಯ್ಕೆ ಬಂತು: ಭಾರತ ಸೇರೋದು, ಪಾಕಿಸ್ತಾನ ಸೇರೋದು ಅಥವಾ ಸ್ವತಂತ್ರವಾಗಿರೋದು.
ಓ, ಇದೇನಾ ಮುಂದೆ ಏಕೀಕರಣದ ದೊಡ್ಡ ಸವಾಲಾಗಿದ್ದು?
ಹೌದು, ಅದೇ. ಇನ್ನು ಈ ಕಾಯ್ದೆಯಿಂದ ಭಾರತದ ಚಕ್ರವರ್ತಿ ಪದವಿ, ಸೆಕ್ರೆಟರಿ ಆಫ್ ಸ್ಟೇಟ್ ಹುದ್ದೆ ಎಲ್ಲ ರದ್ದಾದ್ವು.
ಗಡಿ ಗುರುತಿಸೋಕೆ ಸರ್ ಸಿರಿಲ್ ರಾಡ್ಕ್ಲಿಫ್ ನೇತೃತ್ವದಲ್ಲಿ ಆಯೋಗ ಬಂತು. ಹೊಸ ಸಂವಿಧಾನ ಬರೋವರೆಗೂ ಸಾವಿರದ ಒಂಬೈನೂರ ಮೂವತ್ತೈದರ ಕಾಯ್ದೆಯನ್ನೇ ಸ್ವಲ್ಪ ಬದಲಾವಣೆ ಮಾಡಿ ಮುಂದುವರೆಸೋಣ ಅಂತ ನಿರ್ಧಾರ ಆಯಿತು. ಅಧಿಕಾರ ಹಸ್ತಾಂತರ ಸರಿಯಾಗಿ ಆಗ್ಲಿ ಅಂತ ಸ್ವಾತಂತ್ರ್ಯಕ್ಕೆ ಸ್ವಲ್ಪ ಮುಂಚೆ ಸೆಪ್ಟೆಂಬರ್ ಎರಡು ಸಾವಿರದ ಒಂಬೈನೂರ ನಲವತ್ತಾರರಂದು ಸಂವಿಧಾನ ರಚನಾ ಸಭೆಯಿಂದಲೇ ಒಂದು ಮಧ್ಯಂತರ ಸರ್ಕಾರ ರಚನೆಯಾಗಿತ್ತು. ಅದು ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರವರೆಗೆ ಕೆಲಸ ಮಾಡ್ತು.
ಆ ಸರ್ಕಾರದ ನೇತೃತ್ವ ಯಾರು ವಹಿಸಿದ್ರು?
ಜವಾಹರ್ಲಾಲ್ ನೆಹರು ಅವರು ವೈಸರಾಯ್ ಕಾರ್ಯಕಾರಿ ಮಂಡಳಿಯ ಉಪಾಧ್ಯಕ್ಷರಾಗಿ, ಅಂದರೆ ವಾಸ್ತವವಾಗಿ ಪ್ರಧಾನಿ ತರಾನೇ ಕೆಲಸ ಮಾಡಿದ್ರು. ಸರ್ದಾರ್ ಪಟೇಲ್ ಗೃಹ ಖಾತೆ ನೋಡ್ಕೊಂಡ್ರು. ಆಮೇಲೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಾನೂನು ಸಚಿವರಾದರು. ಈ ಸರ್ಕಾರ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಮಾನ್ಯತೆ ಪಡೆಯೋಕೆ ಪ್ರಯತ್ನ ಮಾಡ್ತು. ಈ ಮಧ್ಯಂತರ ಸರ್ಕಾರ ಆಯಿತು. ಆಮೇಲೆ ಸಂವಿಧಾನ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತಕ್ಕೆ ಜಾರಿಗೆ ಬಂತು. ಅದಾದ್ಮೇಲೆ ಸ್ವತಂತ್ರ ಭಾರತದ ಮುಂದಿನ ದೊಡ್ಡ ಹೆಜ್ಜೆ ಅದು ಮೊದಲ ಸಾರ್ವತ್ರಿಕ ಚುನಾವಣೆ. ಇದು ಸಾವಿರದ ಒಂಬೈನೂರ ಐವತ್ತೊಂದರ ಅಕ್ಟೋಬರ್ನಿಂದ ಸಾವಿರದ ಒಂಬೈನೂರ ಐವತ್ತೆರಡರ ಫೆಬ್ರವರಿವರೆಗೂ ನಡೀತು.
ಅದು ನಿಜಕ್ಕೂ ಒಂದು ಆಹಾ ದೊಡ್ಡ ಪ್ರಜಾಸತ್ತಾತ್ಮಕ ಪ್ರಯತ್ನ ಅಲ್ವಾ? ಸುಮಾರು ನಾಲ್ನೂರ ಎಂಬತ್ತೊಂಬತ್ತು ಲೋಕಸಭಾ ಸ್ಥಾನಗಳಿಗೆ ಚುನಾವಣೆ.
ಹೌದು.
ಹದಿನೇಳು ಕೋಟಿಗೂ ಹೆಚ್ಚು ಮತದಾರರು. ಆಗ ಸುಮಾರು ನಲವತ್ತೈದು ಪರ್ಸೆಂಟ್ ಜನ ವೋಟ್ ಹಾಕಿದ್ರು. ಆಗ ತಾನೇ ಹುಟ್ಟಿದ್ದ ದೇಶ, ಬಡತನ, ಅಷ್ಟೊಂದು ಜನಕ್ಕೆ ಓದೋಕೆ ಬರ್ತಿರ್ಲಿಲ್ಲ. ಇಂಥದ್ರಲ್ಲಿ ಇಷ್ಟು ದೊಡ್ಡ ಚುನಾವಣೆ ನಡೆಸೋದು ಸುಲಭ ಇರ್ಲಿಲ್ಲ ಅನ್ಸುತ್ತೆ.
ಖಂಡಿತ ಇಲ್ಲ. ಆಗಿನ ಕಾಲಕ್ಕೆ ಬಾಬಾಬಾ ದೊಡ್ಡ ಕೆಲಸವೇ ಅದು.
ಭಾರತ ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ಅಂತ ಹೆಸರು ಬಂದಿದ್ದೇ ಆಗಲ್ವಾ?
ಫಲಿತಾಂಶ ಹೇಗಿತ್ತು? ಬಹುತೇಕ ನಿರೀಕ್ಷಿಸಿದ ಹಾಗೆ ಇತ್ತು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಸುಮಾರು ನಲವತ್ತೈದು ಪರ್ಸೆಂಟ್ ವೋಟ್ ತಗೊಂಡು ಮುನ್ನೂರ ಅರವತ್ನಾಲ್ಕು ಸೀಟುಗಳನ್ನ, ಅಂದ್ರೆ ಸುಮಾರು ಎಪ್ಪತ್ನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ ಸೀಟು ಗೆದ್ದು ದೊಡ್ಡ ಬಹುಮತ ಪಡೆಯಿತು.
ಹ್ಮ್
ನೆಹರು ಅವರು ಮೊದಲ ಪ್ರಧಾನಿಯಾದರು. ಆದರೆ ಬೇರೆ ಪಕ್ಷಗಳೂ ಇದ್ವು. ಕಮ್ಯುನಿಸ್ಟ್ ಪಕ್ಷ ಹದಿನಾರು ಸೀಟುಗಳೊಂದಿಗೆ ಎರಡನೇ ದೊಡ್ಡ ಪಕ್ಷ ಆಯಿತು. ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ, ಪಶ್ಚಿಮ ಬಂಗಾಳದಲ್ಲಿ ಅಲ್ಲಿ ಪ್ರಬಲವಾಗಿತ್ತು. ಆದರೆ ಒಂದು ದುರದೃಷ್ಟ ಅಂದ್ರೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬಾಂಬೆ ಕ್ಷೇತ್ರದಲ್ಲಿ ಸೋತ್ರು.
ಓಹೋ, ಸರಿ. ಚುನಾವಣೆ ಮುಗಿತು, ದೇಶದ ಆಡಳಿತ ಶುರುವಾಯ್ತು. ಆದ್ರೆ ನೀವು ಮೊದಲೇ ಹೇಳಿದ ಹಾಗೆ ಆ ಸಂಸ್ಥಾನಗಳ ವಿಷಯ, ಬ್ರಿಟಿಷರ ಪರಮಾಧಿಕಾರ ಮುಗಿದ ಮೇಲೆ ಸುಮಾರು ಐನೂರ ಅರವತ್ತೆಂಟು ಸಂಸ್ಥಾನಗಳು ಅತಂತ್ರ ಸ್ಥಿತಿಯಲ್ಲಿದ್ವು.
ಹೌದು.
ಅವುಗಳನ್ನ ಭಾರತದ ಒಕ್ಕೂಟಕ್ಕೆ ಸೇರಿಸೋದು ಅದು ಹೇಗೆ ಸಾಧ್ಯ ಆಯ್ತು? ಅದು ಸುಲಭದ ಕೆಲಸ ಆಗಿರ್ಲಿಲ್ಲ ಅಲ್ವಾ?
ಖಂಡಿತವಾಗಿಯೂ ಅಲ್ಲ. ಇದು ಬಹುಶಃ ಸ್ವಾತಂತ್ರ್ಯ ಬಂದ ಮೇಲೆ ಭಾರತ ಎದುರಿಸಿದ ಅತೀ ದೊಡ್ಡ ಸವಾಲು ಅಂತಲೇ ಹೇಳ್ಬೋದು. ಈ ಸಂಸ್ಥಾನಗಳು ಒಂದಕ್ಕೊಂದು ಸಂಬಂಧವೇ ಇರಲಿಲ್ಲ. ಗಾತ್ರದಲ್ಲಿ, ಸಂಪನ್ಮೂಲದಲ್ಲಿ, ಆಡಳಿತದಲ್ಲಿ ಎಲ್ಲದರಲ್ಲೂ ಬೇರೆ ಬೇರೆ. ಕೆಲವು ದೊಡ್ಡ ರಾಜ್ಯಗಳು ಬ್ರಿಟಿಷ್ ಪ್ರಾಂತ್ಯಗಳಿಗಿಂತ ದೊಡ್ಡದಿದ್ರೆ ಇನ್ನು ಕೆಲವು ಬರೀ ಸಣ್ಣ ಜಮೀನ್ದಾರಿಗಳು. ಇವುಗಳನ್ನು ಒಗ್ಗೂಡಿಸಿಲ್ಲ ಅಂದ್ರೆ ಭಾರತದ ಏಕತೆಗೆ ಅಪಾಯ ಇತ್ತು, ಭದ್ರತೆಗೂ ಸಮಸ್ಯೆ.
ಈ ದೊಡ್ಡ ಜವಾಬ್ದಾರಿ ನಿಭಾಯಿಸೋಕೆ ಜುಲೈ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಭಾರತೀಯ ಸಂಸ್ಥಾನಗಳ ಇಲಾಖೆ ಅಂತ ಸ್ಟೇಟ್ಸ್ ಡಿಪಾರ್ಟ್ಮೆಂಟ್ ಶುರು ಮಾಡಿದ್ರು. ಇದರ ಜವಾಬ್ದಾರಿಯನ್ನ ಸರ್ದಾರ್ ವಲ್ಲಭಭಾಯ್ ಪಟೇಲ್ ವಸ್ಕೊಂಡ್ರು. ವಿಪಿ ಮೆನನ್ ಕಾರ್ಯದರ್ಶಿಯಾದರು.
ಪಟೇಲ್ ಮತ್ತು ಮೆನನ್ ಅವರ ಕಾರ್ಯತಂತ್ರ ಹೇಗಿತ್ತು? ಇನ್ಸ್ಟ್ರುಮೆಂಟ್ ಆಫ್ ಅಕ್ಸೆಷನ್, ವಿಲೀನ ಒಪ್ಪಂದ ಪತ್ರ ಅಂತಾರಲ್ಲ?
ಹೌದು, ಅದೇ ಮುಖ್ಯ ಅಸ್ತ್ರ ಆಯಿತು. ಇನ್ಸ್ಟ್ರುಮೆಂಟ್ ಆಫ್ ಆಕ್ಸೆಷನ್. ಇದರ ಪ್ರಕಾರ ಸಂಸ್ಥಾನಗಳು ಕೇವಲ ಮೂರೇ ಮೂರು ಮುಖ್ಯ ವಿಷಯಗಳಲ್ಲಿ, ರಕ್ಷಣೆ, ವಿದೇಶಾಂಗ ವ್ಯವಹಾರ ಮತ್ತೆ ಸಂಪರ್ಕ, ತಮ್ಮ ಅಧಿಕಾರವನ್ನ ಭಾರತ ಸರ್ಕಾರಕ್ಕೆ ಬಿಟ್ಟುಕೊಡಬೇಕಿತ್ತು. ಉಳಿದ ಆಂತರಿಕ ವಿಷಯಗಳಲ್ಲಿ ಅವರಿಗೆ ಸ್ವಾಯತ್ತತೆ ಇರ್ತಿತ್ತು. ಪಟೇಲರ ದೃಢ ನಿರ್ಧಾರ, ಮೆನನ್ ಅವರ ಮಾತುಕತೆ ಚಾಣಾಕ್ಷತೆ, ಕೆಲವೊಮ್ಮೆ ಒತ್ತಡ ಹಾಕಬೇಕಾಯಿತು, ಕೆಲವೊಮ್ಮೆ ಮನವೊಲಿಸಬೇಕಾಯಿತು. ಇದರ ಪರಿಣಾಮವಾಗಿ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರ ಹೊತ್ತಿಗೆ ಬಹುತೇಕ ಎಲ್ಲಾ ಸಂಸ್ಥಾನಗಳು, ಅಂದ್ರೆ ಸುಮಾರು ಐನೂರ ಅರವತ್ತೈದು ಸಂಸ್ಥಾನಗಳು ಭಾರತಕ್ಕೆ ಸೇರೋಕೆ ಸಹಿ ಹಾಕಿದ್ವು. ಇದು ದೊಡ್ಡ ಯಶಸ್ಸು.
ಅದ್ಭುತ. ಆದ್ರೆ ಮೂರು ಸಂಸ್ಥಾನಗಳು ತಕ್ಷಣ ಸೇರಿಲ್ಲ ಅಂತ ಕೇಳಿದ್ದೆ. ಜುನಾಗಢ್, ಹೈದರಾಬಾದ್ ಮತ್ತು ಕಾಶ್ಮೀರ. ಅವುಗಳ ಕತೆ ಸ್ವಲ್ಪ ಬೇರೆ ಅಲ್ವಾ?
ಹೌದು, ಈ ಮೂರರ ವಿಲೀನ ಸ್ವಲ್ಪ ಕಷ್ಟ ಆಯಿತು. ಮೊದಲನೇದು ಜುನಾಗಢ. ಇದು ಗುಜರಾತ್ ಕರಾವಳಿಯ ಒಂದು ಸಣ್ಣ ಸಂಸ್ಥಾನ. ಅಲ್ಲಿ ನವಾಬ್ ಮುಸ್ಲಿಂ, ಆದರೆ ಬಹುತೇಕ ಜನ ಹಿಂದೂಗಳು.
ಹ್ಮ್
ನವಾಬ ಪಾಕಿಸ್ತಾನಕ್ಕೆ ಸೇರ್ತೀನಿ ಅಂದ. ಆದರೆ ಜನಕ್ಕೆ ಭಾರತಕ್ಕೆ ಸೇರ್ಬೇಕಿತ್ತು. ಜನ ದಂಗೆ ಎದ್ರು. ಭಾರತ ಸರ್ಕಾರ ಮಧ್ಯಪ್ರವೇಶ ಮಾಡಿ ಜನಾಭಿಪ್ರಾಯ ಸಂಗ್ರಹಣೆ, ರೆಫರೆಂಡಮ್ ನಡೆಸಿತು. ಜನ ದೊಡ್ಡ ಬಹುಮತದಿಂದ ಭಾರತಕ್ಕೆ ಸೇರ್ತೀವಿ ಅಂದ್ರು.
ಸರಿ. ಆಮೇಲೆ ಹೈದರಾಬಾದ್?
ಹೈದರಾಬಾದ್ ಇದು ಭಾರತದ ಒಳಗೇ ಇದ್ದ ಅತಿ ದೊಡ್ಡ, ಬಹಳ ಶ್ರೀಮಂತ ಸಂಸ್ಥಾನ. ಅಲ್ಲಿನ ನಿಜಾಂ ಓಸ್ಮಾನ್ ಅಲಿ ಖಾನ್ ತಾನು ಸ್ವತಂತ್ರ ದೇಶವಾಗಿರ್ತೀನಿ ಅಂದ. ಪಾಕಿಸ್ತಾನ ಜೊತೆಗೂ ಸಂಪರ್ಕ ಇಟ್ಕೊಂಡಿದ್ದ. ರಾಜ್ಯದೊಳಗೆ ಭಾರತಕ್ಕೆ ಸೇರ್ಬೇಕು ಅಂತ ಚಳುವಳಿ ಶುರುವಾದಾಗ ನಿಜಾಮನ ಖಾಸಗಿ ಸೈನ್ಯ, ರಜಾಕಾರರು ಅಂತ, ಅವರು ಹಿಂಸೆ ಶುರು ಮಾಡಿದ್ರು. ಪರಿಸ್ಥಿತಿ ಕೈ ಮೀರಿದಾಗ ಸೆಪ್ಟೆಂಬರ್ ನೈನ್ಟೀನ್ ಫಾರ್ಟಿ ಏಟ್ರಲ್ಲಿ ಭಾರತೀಯ ಸೇನೆ ಆಪರೇಷನ್ ಪೋಲೋ ಅಂತ ಒಂದು ಪೊಲೀಸ್ ಕಾರ್ಯಾಚರಣೆ ನಡೆಸಿ ಹೈದರಾಬಾದನ್ನು ಭಾರತಕ್ಕೆ ಸೇರಿಸಿತು.
ಹ್ಮ್ ಹ್ಮ್ ಇನ್ನು ಕಾಶ್ಮೀರ? ಅಲ್ಲಿ ಪರಿಸ್ಥಿತಿ ಇನ್ನೂ ಜಟಿಲವಾಗಿತ್ತಲ್ಲ?
ಹೌದು, ಕಾಶ್ಮೀರದಲ್ಲಿ ಪರಿಸ್ಥಿತಿ ಬಹಳ ಸೂಕ್ಷ್ಮವಾಗಿತ್ತು. ರಾಜ ಹರಿಸಿಂಗ್ ಹಿಂದೂ, ಆದರೆ ಬಹುಸಂಖ್ಯಾತ ಜನ ಮುಸ್ಲಿಮರು. ರಾಜನಿಗೆ ಸ್ವತಂತ್ರವಾಗಿರೋ ಆಸೆ. ಶೇಖ್ ಅಬ್ದುಲ್ಲಾ ನೇತೃತ್ವದ ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷ ಪ್ರಜಾಸತ್ತಾತ್ಮಕ ಆಡಳಿತ ಕೇಳ್ತಾ ಇತ್ತು. ಆಗ ಅಕ್ಟೋಬರ್ ನೈನ್ಟೀನ್ ಫಾರ್ಟಿ ಸೆವೆನ್ರಲ್ಲಿ ಪಾಕಿಸ್ತಾನದ ಬೆಂಬಲ ಇದ್ದ ಬುಡಕಟ್ಟು ಜನ ಕಾಶ್ಮೀರದ ಮೇಲೆ ದಾಳಿ ಮಾಡಿದ್ರು. ಆಗ ಅಸಹಾಯಕನಾದ ರಾಜ ಹರಿಸಿಂಗ್ ಭಾರತದ ಸಹಾಯ ಕೇಳಿ ಅಕ್ಟೋಬರ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ನಲವತ್ತೇಳರಂದು ಇನ್ಸ್ಟ್ರುಮೆಂಟ್ ಆಫ್ ಆಕ್ಸೆಷನ್ಗೆ ಸಹಿ ಹಾಕಿದ್ದ.
ಓ.
ಭಾರತೀಯ ಸೇನೆ ಹೋಗಿ ಶ್ರೀನಗರವನ್ನು ಉಳಿಸಿತು. ಆದರೆ ಅಷ್ಟರಲ್ಲಾಗ್ಲೇ ಕಾಶ್ಮೀರದ ಒಂದು ಭಾಗ ಪಾಕಿಸ್ತಾನದ ಕೈಗೆ ಹೋಗಿತ್ತು. ಯುದ್ಧ ನಡೀತು. ಈ ವಿವಾದ ವಿಶ್ವಸಂಸ್ಥೆಗೂ ಹೋಯಿತು. ಆಮೇಲೆ ಸಂವಿಧಾನದ ಮುನ್ನೂರ ಎಪ್ಪತ್ತನೇ ವಿಧಿ ಪ್ರಕಾರ ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನ ಕೊಟ್ರು.
ಅದು ನಿಮಗೆ ಗೊತ್ತೇ ಇದೆ, ಇತ್ತೀಚಿನವರೆಗೂ ದೊಡ್ಡ ಚರ್ಚೆಯ ವಿಷಯ ಆಗಿತ್ತು.
ಈ ಇಡೀ ಪ್ರಕ್ರಿಯೆ ನೋಡಿದ್ರೆ ಸರ್ದಾರ್ ಪಟೇಲ್ ಅವರ ಪಾತ್ರ ಎಷ್ಟು ದೊಡ್ಡದು ಅಂತ ಗೊತ್ತಾಗತ್ತೆ. ಅದಕ್ಕೆ ಅಲ್ವಾ ಅವರನ್ನ ಭಾರತದ ಉಕ್ಕಿನ ಮನುಷ್ಯ ಅಂತ ಕರೆಯೋದು? ಈ ಏಕೀಕರಣದ ವಿಧಾನವನ್ನ ಪಟೇಲ್ ಸ್ಕೀಮ್ ಅಂತಾನೂ ಕರೀತಾರಾ?
ಹೌದು. ಪಟೇಲ್ ಸ್ಕೀಮ್ ಅನ್ನೋದು ಈ ಸಂಸ್ಥಾನಗಳನ್ನ ಭಾರತದ ಜೊತೆ ಸೇರ್ಸೋಕೆ ಒಂದು ಆ, ವ್ಯವಸ್ಥಿತವಾದ ವಿಧಾನವಾಗಿತ್ತು. ಇದರಲ್ಲಿ ಮುಖ್ಯವಾಗಿ ಮೂರು ತಂತ್ರಗಳಿದ್ವು. ಒಂದು, ತೀರಾ ಸಣ್ಣ ಸಂಸ್ಥಾನಗಳನ್ನ ಅವುಗಳ ಪಕ್ಕದ ದೊಡ್ಡ ಬ್ರಿಟಿಷ್ ಪ್ರಾಂತ್ಯದ ಜೊತೆ ವಿಲೀನ ಮಾಡೋದು. ಎರಡು, ಹಲವಾರು ಸಣ್ಣ ಸಂಸ್ಥಾನಗಳನ್ನ ಒಟ್ಟು ಸೇರಿ ಒಂದು ಹೊಸ ರಾಜ್ಯ ಅಥವಾ ಆಡಳಿತ ಘಟಕ ಮಾಡೋದು. ಉದಾಹರಣೆಗೆ ಸೌರಾಷ್ಟ್ರ, ರಾಜಸ್ಥಾನ ಹೀಗೆ. ಮೂರು, ಕೆಲವು ಮುಖ್ಯವಾದ ಅಥವಾ ಹಿಂದುಳಿದ ಸಂಸ್ಥಾನಗಳನ್ನ ನೇರವಾಗಿ ಕೇಂದ್ರದ ಆಡಳಿತಕ್ಕೆ ತಂದು ಚೀಫ್ ಕಮಿಷನರ್ ಪ್ರಾಂತ್ಯಗಳಾಗಿ ಮಾಡೋದು. ಈ ಮೂಲಕ ಭಾರತದ ರಾಜಕೀಯ ನಕ್ಷೆಯನ್ನ ಆ, ಒಂದು ತರ್ಕಬದ್ಧತೆಗೆ ತಂದ್ರು.
ಸರಿ, ಸಂಸ್ಥಾನಗಳು ಸೇರಿದ್ವು. ಆದ್ರೆ ಭಾರತದ ಒಳಗಿನ ರಾಜ್ಯಗಳ ಗಡಿಗಳ ವಿಷಯ ಅದು ಇನ್ನೂ ಮುಗಿದಿರ್ಲಿಲ್ಲ. ಭಾಷಾವಾರು ಪ್ರಾಂತ್ಯಗಳ ರಚನೆಗಾಗಿ ದೊಡ್ಡ ಚಳುವಳಿನೇ ನಡೆದುವಲ್ವಾ?
ಖಂಡಿತ. ಈ ಬೇಡಿಕೆ ಸ್ವಾತಂತ್ರ್ಯ ಬರೋಕು ಮುಂಚೆನಲ್ಲೂ ಇತ್ತು. ಕಾಂಗ್ರೆಸ್ ಪಕ್ಷವೇ ಭಾಷಾವಾರು ಪ್ರಾಂತ್ಯ ರಚನೆ ಪರವಾಗಿ ಮಾತಾಡಿತ್ತು. ಹತ್ತೊಂಬತ್ತು ನೂರ ಇಪ್ಪತ್ತೆಂಟರ ಮೋತಿಲಾಲ್ ನೆಹರೂ ಸಮಿತಿ ವರದಿ ಹೇಳಿತು, ಆಡಳಿತ, ಶಿಕ್ಷಣ ಎಲ್ಲ ಜನರ ಮಾತೃಭಾಷೆಯಲ್ಲಿ ನಡೆದ್ರೆ ಒಳ್ಳೇದು, ಹಾಗಾಗಿ ಭಾಷೆ ಆಧಾರದ ಮೇಲೆ ರಾಜ್ಯಗಳನ್ನು ಮಾಡಿದ್ರೆ ಸರಿ ಅಂತ. ಭಾಷೆ ಅನ್ನೋದು ಬರೀ ಮಾತಾಡೋಕಲ್ಲ, ಅದು ಜನರ ಸಂಸ್ಕೃತಿ, ಅವರ ಗುರುತು, ಅದರ ಜೊತೆ ಭಾವನಾತ್ಮಕ ಸಂಬಂಧ ಇರುತ್ತೆ ಅನ್ನೋ ವಾದ ಇತ್ತು.
ಆದ್ರೆ ಸ್ವಾತಂತ್ರ್ಯ ಬಂದ ತಕ್ಷಣ ಸರ್ಕಾರ ಒಪ್ಲಿಲ್ವಂತೆ. ಯಾಕೆ? ದೇಶ ವಿಭಜನೆ ಆಗಿತ್ತಲ್ಲ, ಮತ್ತೆ ಭಾಷೆಯ ಪೇರಿನಲ್ಲಿ ದೇಶ ಒಡೆಯುತ್ತೇನೋ ಅಂತ ಭಯನಾ?
ಹೌದು, ಅದೇ ಅದೇ ಮುಖ್ಯ ಕಾರಣ. ದೇಶದ ಏಕತೆ, ಭದ್ರತೆ, ಅದಕ್ಕೆ ಮೊದಲ ಆದ್ಯತೆ ಕೊಡಬೇಕಿತ್ತು. ಹಾಗಾಗಿ ಸಂವಿಧಾನ ರಚನಾ ಸಭೆ ನೇಮಿಸಿದ ಧಾರ್ ಆಯೋಗ ಹತ್ತೊಂಬತ್ತು ನೂರ ನಲವತ್ತೆಂಟು, ಆಮೇಲೆ ಕಾಂಗ್ರೆಸ್ ಪಕ್ಷದ ಜೆವಿಪಿ ಸಮಿತಿ, ಅಂದ್ರೆ ನೆಹರು, ಪಟೇಲ್, ಪಟ್ಟಾಭಿ ಸೀತಾರಾಮಯ್ಯ ಹತ್ತೊಂಬತ್ತು ನೂರ ನಲವತ್ತೆಂಟು, ಇವೆರಡು ಭಾಷಾವಾರು ರಾಜ್ಯ ರಚನೆಯನ್ನ ಸದ್ಯಕ್ಕೆ ಮುಂದೂಡಿ ಅಂದುವು. ಆಡಳಿತಾತ್ಮಕ ಅನುಕೂಲ ಮುಖ್ಯ ಅಂದುವು.
ಆದ್ರೆ ಜನರ ಒತ್ತಡ ಹೆಚ್ಚುತ್ತಲೇ ಹೋಯ್ತು ಅಲ್ವಾ? ವಿಶೇಷವಾಗಿ ತೆಲುಗು ಮಾತಾಡೋ ಜನರಿಂದ.
ಹೌದೌದು. ತೆಲುಗು ಭಾಷಿಕರಿಗಾಗಿ ಮದ್ರಾಸ್ ಪ್ರಾಂತ್ಯದಿಂದ ಬೇರೆ ಆಂಧ್ರ ರಾಜ್ಯ ಬೇಕು ಅನ್ನೋ ಹೋರಾಟ ಬಹಳ ತೀವ್ರ ಆಯಿತು. ಗಾಂಧಿವಾದಿ ನಾಯಕ ಪುಟ್ಟಿ ಶ್ರೀರಾಮುಲು ಅವರು ಆಮರಣಾಂತ ಉಪವಾಸ ಶುರು ಮಾಡಿ ಐವತ್ತೆಂಟು ದಿನಗಳ ನಂತರ ಡಿಸೆಂಬರ್ ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ತೀರ್ಕೊಂಡ್ರು.
ಅಯ್ಯೋ, ಹೌದಾ?
ಹ್ಮ್ ಅವರ ಸಾವಿನಿಂದ ಆಂಧ್ರಪ್ರದೇಶದಲ್ಲಿ ದೊಡ್ಡ ಗಲಭೆಗಳೇ ಆದವು. ಕೊನೆಗೆ ಒತ್ತಡಕ್ಕೆ ಮಣಿದ ನೆಹರು ಸರ್ಕಾರ ಹತ್ತೊಂಬತ್ತು ನೂರ ಐವತ್ತ್ ಮೂರರಲ್ಲಿ ಭಾರತದ ಮೊದಲ ಭಾಷಾವಾರು ರಾಜ್ಯವಾಗಿ ಆಂಧ್ರ ರಾಜ್ಯವನ್ನ ರಚನೆ ಮಾಡ್ತು.
ಇದು ಇದು ಬೇರೆ ಭಾಷೆಯ ಜನರಿಗೂ ಪ್ರೇರಣೆ ಆಯ್ತಲ್ಲ, ಆಗ ಸರ್ಕಾರ ಏನ್ ಮಾಡ್ತು?
ಹೌದು, ಆಗ್ಲೇ ಹೇಳಿದ ಹಾಗೆ ಆಂಧ್ರ ರಚನೆ ಆದ್ಮೇಲೆ ಕನ್ನಡ, ಮರಾಠಿ, ಗುಜರಾತಿ ಹೀಗೆ ಎಲ್ಲಾ ಕಡೆನೂ ಪ್ರತ್ಯೇಕ ರಾಜ್ಯದ ಬೇಡಿಕೆ ಜೋರಾಯಿತು. ಪರಿಸ್ಥಿತಿಯನ್ನ ಪೂರ್ತಿಯಾಗಿ ಅಧ್ಯಯನ ಮಾಡಕ್ಕೆ ಕೇಂದ್ರ ಸರ್ಕಾರ ಹತ್ತೊಂಬತ್ತು ನೂರ ಐವತ್ಮೂರರಲ್ಲಿ ರಾಜ್ಯ ಪುನರ್ರಚನಾ ಆಯೋಗವನ್ನ, States Reorganisation Commission S R C, ನೇಮಿಸಿತು. Supreme ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ಫಜಲ್ ಅಲಿ ಅಧ್ಯಕ್ಷರಾಗಿದ್ರು. ಕೆಎಂ ಪಣಿಕರ್ ಮತ್ತೆ ಎಚ್ ಎನ್ ಕುಂಜರು ಸದಸ್ಯರಾಗಿದ್ರು.
ಈ ಆಯೋಗದ ಶಿಫಾರಸುಗಳೇನಿತ್ತು?
ಆಯೋಗ ಇಡೀ ದೇಶ ಸುತ್ತಿ ಎಲ್ಲರ ಮಾತು ಕೇಳಿ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ವರದಿ ಕೊಡ್ತು. ಅದು ಭಾಷೆಯನ್ನ ರಾಜ್ಯಗಳ ಪುನರ್ರಚನೆಗೆ ಮುಖ್ಯ ಆಧಾರವಾಗಿ ಒಪ್ಕೊಡ್ತು. ಆದರೆ ಬರೀ ಭಾಷೆ ಒಂದೇ ಕಾರಣ ಆಗ್ಬಾರ್ದು, ದೇಶದ ಏಕತೆ, ಭದ್ರತೆ, ಆರ್ಥಿಕ ಸ್ಥಿತಿ, ಆಡಳಿತ ನಡೆಸೋಕಾಗುತ್ತಾ, ಇವೆಲ್ಲವನ್ನೂ ನೋಡಬೇಕು ಅಂತ ಹೇಳಿತು. ಈ ವರದಿಯ ಆಧಾರದ ಮೇಲೆ ಭಾರತದ ಸಂಸತ್ತು ರಾಜ್ಯ ಪುನರ್ರಚನಾ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತಾರನ್ನು ಪಾಸ್ ಮಾಡ್ತು.
ಈ ಕಾಯ್ದೆಯಿಂದ ಭಾರತದ ನಕ್ಷೆ ಹೇಗೆ ಬದಲಾಯಿತು?
ಈ ಕಾಯ್ದೆ ನವೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತಾರರಂದು ಜಾರಿಗೆ ಬಂತು. ಇದು ಅದಕ್ಕೂ ಮುಂಚೆ ಇದ್ದ ಎ, ಬಿ, ಸಿ, ಡಿ ಅಂತ ರಾಜ್ಯಗಳ ವರ್ಗೀಕರಣ ಇತ್ತಲ್ಲ, ಅದನ್ನ ತೆಗೆದುಹಾಕಿ ಭಾರತವನ್ನ ಹದಿನಾಲ್ಕು ರಾಜ್ಯಗಳು ಮತ್ತು ಆರು ಕೇಂದ್ರಾಡಳಿತ ಪ್ರದೇಶಗಳಾಗಿ ವಿಂಗಡಿಸಿತು. ಇದೇ ದಿನ ವಿಶಾಲ ಮೈಸೂರು ರಾಜ್ಯ, ಆಮೇಲೆ ಕರ್ನಾಟಕ ಆಯಿತು. ಕೇರಳ, ಮಧ್ಯಪ್ರದೇಶ್ ಹೀಗೆ ಹಲವು ರಾಜ್ಯಗಳು ಹುಟ್ಕೊಂಡವು.
ಹ್ಮ್, ದೊಡ್ಡ ಬದಲಾವಣೆ.
ಹೌದು, ಆದರೆ ಪುನರ್ರಚನೆ ಅಲ್ಲಿಗೆ ನಿಲ್ಲಲಿಲ್ಲ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಬಾಂಬೆ ರಾಜ್ಯವನ್ನ ಮಹಾರಾಷ್ಟ್ರ ಮತ್ತು ಗುಜರಾತ್ ಅಂತ ಭಾಗ ಮಾಡಿದ್ರು. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಪಂಜಾಬ್ ರಾಜ್ಯವನ್ನ ಪಂಜಾಬ್, ಹರಿಯಾಣ ಮತ್ತೆ ಹಿಮಾಚಲ್ ಪ್ರದೇಶದ ಕೆಲವು ಭಾಗಗಳಾಗಿ ವಿಂಗಡಿಸಿದ್ರು. ತೀರಾ ಇತ್ತೀಚೆಗೆ ಅಂದ್ರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಆಂಧ್ರ ಪ್ರದೇಶದಿಂದ ತೆಲಂಗಾಣ ರಚನೆಯಾಯಿತು. ಹೀಗೆ ಬದಲಾವಣೆಗಳು ನಡೀತಾನೆ ಬಂದಿವೆ. ನಮ್ಮ ಮೂಲಗಳ ಪ್ರಕಾರ ಈಗ ಇಪ್ಪತ್ತೆಂಟು ರಾಜ್ಯಗಳು ಮತ್ತೆ ಎಂಟು ಕೇಂದ್ರಾಡಳಿತ ಪ್ರದೇಶಗಳಿವೆ.
ಹಾಗಾದ್ರೆ ಈ ಎಲ್ಲ ಟಿಪ್ಪಣಿಗಳನ್ನ ಒಟ್ಟಿಗೆ ಸೇರ್ಸಿ ನೋಡ್ದಾಗ, ಆ ಬ್ರಿಟಿಷ್ ಆಳ್ವಿಕೆಯಿಂದ ಹೊರಬಂದು ನೂರಾರು ಸಂಸ್ಥಾನಗಳನ್ನ ಒಗ್ಗೂಡಿಸಿ, ಆಮೇಲೆ ದೇಶದ ಒಳಗಿನ ಗಡಿಗಳನ್ನ ಜನರ ಆಸೆಗಳಿಗೆ ತಕ್ಕ ಹಾಗೆ ಮತ್ತೆ ರಚಿಸಿ ಇವತ್ತಿನ ಭಾರತವನ್ನ ಕಟ್ಟೋದು ಎಷ್ಟು ದೊಡ್ಡ, ಎಷ್ಟು ಸವಾಲಿನ ಕೆಲ್ಸ ಆಗಿತ್ತು ಅಂತ ಗೊತ್ತಾಗತ್ತೆ. ಪಟೇಲ್ ಅವರಂತ ನಾಯಕರ ಪಾತ್ರ ಬಹಳ ಮುಖ್ಯ ಅನ್ಸುತ್ತೆ.
ನಿಸ್ಸಂದೇಹವಾಗಿ ಈ ಇಡೀ ಪ್ರಕ್ರಿಯೆ, ಸ್ವಾತಂತ್ರ್ಯ, ಸಂವಿಧಾನ ರಚನೆ, ಏಕೀಕರಣ, ಪುನರ್ರಚನೆ, ಇದು ಬರೀ ರಾಜಕೀಯ ನಕ್ಷೆ ಬದಲಿಸಿದ್ದಲ್ಲ. ಇದು ಭಾರತದ ಆ ವಿಶೇಷವಾದ ವೈವಿಧ್ಯತೆ ಇದೆಯಲ್ಲ, ಮತ್ತೆ ಅದನ್ನ ಹಿಡಿದಿಡೋ ಏಕತೆ, ಇದರ ನಡುವೆ ಒಂದು ಆ ಸೂಕ್ಷ್ಮವಾದ ಸಮತೋಲನವನ್ನ ಕಂಡಿಡಿಯೋ ನಿರಂತರ ಪ್ರಯತ್ನ.
ಭಾಷೆ, ಸಂಸ್ಕೃತಿ, ಪ್ರಾದೇಶಿಕ ಆಸೆಗಳು ಮತ್ತೆ ರಾಷ್ಟ್ರೀಯ ಹಿತಾಸಕ್ತಿ ಇವುಗಳ ನಡುವೆ ಒಂದು ಹೊಂದಾಣಿಕೆ ತರೋ ಸವಾಲು ಆಗ್ಲೂ ಇತ್ತು, ಬೇರೆ ರೂಪಗಳಲ್ಲಿ ಇವತ್ತಿಗೂ ಇದೆ. ಈ ಐತಿಹಾಸಿಕ ಅಡಿಪಾಯವನ್ನ ಅರ್ಥ ಮಾಡ್ಕೊಳ್ಳೋದು ಇವತ್ತಿನ ಭಾರತವನ್ನ ತಿಳಿಯೋಕೆ ಬಹಳ ಮುಖ್ಯ.
ಹ್ಮ್ ಈ ಚರ್ಚೆಯಿಂದ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಬರ್ತಾ ಇದೆ. ಈ ಮೂಲಗಳಲ್ಲಿ ಹೇಳಿದ ಹಾಗೆ ರಾಜ್ಯಗಳ ಏಕೀಕರಣ, ಪುನರ್ರಚನೆ, ಆ ಹೋರಾಟಗಳು, ಸಮಸ್ಯೆಗಳು ಅದೆಲ್ಲ ಬರೀ ಇತಿಹಾಸದ ಪುಟಗಳಲ್ಲಿ ಉಳಿದಿದ್ಯಾ? ಅಥವಾ ಆ ಸವಾಲುಗಳು, ಆ ಬೇಡಿಕೆಗಳು, ಪ್ರಾದೇಶಿಕ ಅಸಮಾನತೆಯ ಭಾವನೆಗಳು ಇವತ್ತಿಗೂ ಬೇರೆ ರೂಪಗಳಲ್ಲಿ ನಮ್ಮ ನಡುವೆ ಇದೆಯಾ? ಬಹುಶಃ ಇದು ನಮ್ಮ ಮುಂದಿನ ಚಿಂತನೆಗೆ ಬಿಟ್ಟ ವಿಷಯವೇನೋ.